Hello everyone, welcome to R K Study Info YouTube channel. So finally ಕೇಂದ್ರ ಸರ್ಕಾರದ ಬ್ಯಾಂಕಿಂಗ್ ಹುದ್ದೆಗಳಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸರಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವುದೇ ಡಿಗ್ರಿಯನ್ನು ನೀವು ಹೊಂದಿದ್ರೆ, ಇವನ್ ನೀವು ಜಸ್ಟ್ ಪಾಸ್ ಆಗಿದ್ರು ಸಹ ಕನ್ನಡದಲ್ಲೇ ಎಕ್ಸಾಮ್ ಬರೆದು ನೋಡ್ತಾ ಇರ್ಬೋದು, ಒಂದು ಸಾವಿರದ ನೂರ ಎಪ್ಪತ್ತು ನಮ್ಮ ಕರ್ನಾಟಕದಲ್ಲಿ ಹುದ್ದೆಗಳು ಇದಾವೆ. So once in a life time chances ಏನು ಈ ಒಂದು ಕೇಂದ್ರ ಸರ್ಕಾರದ ಹುದ್ದೆ ಅಥವಾ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೋಬೇಕಂತ ಇದ್ದೀರಾ, it is a golden opportunity. So ಈ ವಿಡಿಯೋದಲ್ಲಿ ಈ ಒಂದು I B P S ಅಂತಂದ್ರೆ ಏನು, I B P S examination ಅಂತಂದ್ರೆ ಏನು, ಯಾವ ರೀತಿ ಅರ್ಜಿ ಹಾಕ್ಬೇಕಾಗತ್ತೆ, ಆಕ್ಚುಲ್ ಆಗಿ ಹುದ್ದೆ ಹೆಸರೇನು, ಹಾಗೆ ಕನ್ನಡದಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಯಾವ ರೀತಿ ಇರುತ್ತೆ ಎಕ್ಸಾಮ್, ಇವೆಲ್ಲದರ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನೋಡಕ್ ಸಿಗುತ್ತೆ. ಸೊ ಯಾರೆಲ್ಲ ಯಂಗ್ ಆಸ್ಪಿರೆಂಟ್ಗಳಿದ್ದೀರಾ, ಯಾವ್ದಾದ್ರೂ ಒಂದು ಕೇಂದ್ರ ಸರ್ಕಾರದ ಒಳ್ಳೆಯ ಹುದ್ದೆಯನ್ನ ಪಡಿಬೇಕು ಅಂತ ಇದ್ದೀರಾ, it is a golden opportunity for all of you. So let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಬ್ಯಾಂಕಿಂಗ್ ರಿಲೇಟೆಡ್ ಹಾಗೆ I B P S related ಹಾಗೂ ಕೇಂದ್ರ ಸರ್ಕಾರದ ಎಲ್ಲ ಉಪಯುಕ್ತ ವಿಡಿಯೋಗಳು, ನೇಮಕಾತಿಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಸೊ ನಿಮಗೆ ಹೇಳ್ತಾ ಇದ್ವಿ, ಹತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಹಾಗೆ ಕರ್ನಾಟಕದಲ್ಲಿ ನೋಡ್ತಾ ಇರ್ಬೋದು, ಕನ್ನಡ ಬರುವಂತಹ ಅಭ್ಯರ್ಥಿಗಳಿಗಂತಾನೆ ಸರಿ ಸುಮಾರು ನೀವು ಯಾವಾಗ ಈ ಒಂದು ಪೇಜ್ ನಂಬರ್ ನಲವತ್ಮೂರು ನಲವತ್ನಾಲ್ಕಕ್ಕೆ ಹೋಗ್ತೀರಾ, ಸೊ ಫಸ್ಟ್ ಆಫ್ ಆಲ್ ನಿಮಗೆ ಅದನ್ನೇ ನಿಮಗೆ ಶೋ ಮಾಡ್ತಾ ಇದ್ದೇವೆ. ನೋಡ್ತಾ ಇರ್ಬೋದು, ಕರ್ನಾಟಕ ನಮ್ಮ ಪ್ರೀತಿಯ ರಾಜ್ಯ. ಸೊ ಟೋಟಲ್ ಹುದ್ದೆಗಳು ಸಾವಿರದ ನೂರ ಎಪ್ಪತ್ತು. ಈಗಿಂದಲೇ ನೀವು ಕುತ್ಕೊಂಡು ಓದಿದ್ರೆ ಡೆಫಿನೆಟ್ಲಿ ಏನಾಗ್ತೀರಾ, ಒಂದು ಒಳ್ಳೆಯ ನೌಕರಿಯನ್ನ ಪಡೆಯೋದಕ್ಕೆ ನಿಮಗೆ ಸಾಧ್ಯ ಆಗುತ್ತೆ ಆಸ್ಪಿರೆಂಟ್. ಸೊ ಹಾಗಾದ್ರೆ I B P S ಅಂತಂದ್ರೆ ಏನು ನೋಡಿ, I B P S ಅಂತಂದ್ರೆ Institute of Banking Personnel Selection ಅಂತ ಹೇಳಿ ಕರೀತಾರೆ. ಸೊ ಏನು ಬೇರೆ ಬೇರೆ ಬ್ಯಾಂಕ್ಗಳೇನಿದಾವೆ, ಯೂನಿಯನ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಬೇರೆ ಬೇರೆ ಏನು ಕೇಂದ್ರ ಸರ್ಕಾರದ ಏನು ಬ್ಯಾಂಕ್ಗಳೇನಿದಾವಲ್ವಾ, ಆ ಎಲ್ಲ ಬ್ಯಾಂಕುಗಳನ್ನ ಒಟ್ಟಿಗೂಡಿಸಿ ಏನ್ ಮಾಡ್ತಾರೆ, ಕ್ಲರ್ಕ್ಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಈ I B P S ಎನ್ನುವಂತ ಒಂದು ಎಕ್ಸಾಮ್ನ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಾರೆ. ಸೊ ಈ ವರ್ಷದ ಹುದ್ದೆಗಳ ಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಾವು ಮಾತನಾಡೋದಾದ್ರೆ ಒಂದು ಸಾವಿರದ ನೂರ ಎಪ್ಪತ್ತು ಹುದ್ದೆಗಳಿದಾವೆ. ಸೊ ಯಾರೆಲ್ಲ ಜಸ್ಟ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಓಕೆ, ಜಸ್ಟ್ ನಾವು ಪಾಸ್ ಆಗಿದ್ದೀರಾ, ಸೊ ಅಂತಹ ಅಭ್ಯರ್ಥಿಗಳಾಗಿರ್ಬೋದು, ಅಥವಾ ತುಂಬಾ ವರ್ಷಗಳಿಂದ ವಿವಿಧ ಹುದ್ದೆಗಳಿಗೆ ಓದ್ತಾ ಇದ್ದೀರಾ, it is a golden opportunity. So ಹಾಗಾದ್ರೆ ಹುದ್ದೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ಸ್ ಅಂತ ಹೇಳಿ ಕರೀತಾರೆ, ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ಸ್ ಅಥವಾ ಕ್ಲರ್ಕ್ ಅಂತ ಹೇಳಿ ಕರೀತಾರೆ, ಕ್ಲರ್ಕ್, ಓಕೆ, ಕ್ಲರ್ಕ್ಸ್ ಅಂತ ಹೇಳಿ ಈ ಒಂದು ಹುದ್ದೆಯನ್ನ ಕರಿಬೋದು ನಾವು. I B P S clerk ಅಂತ ಹೇಳಿ ಈ ಹುದ್ದೆಯನ್ನ ಕರೀತಾರೆ, ಅಥವಾ C S A. Okay, C S A ಅಂತಂದ್ರೇನು, ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್, ಒಂದು ಒಳ್ಳೆಯ ನೌಕರಿ ಅಂತ ಹೇಳ್ಬೋದು ಆಸ್ಪಿರೆಂಟ್ಸ್.
ಓಕೆ, ಹಾಗಾದ್ರೆ ಈ ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಘಟ್ಟಗಳಿರ್ತವೆ ನೋಡಿ. ಪ್ರಿಲಿಮಿನರಿ ಎಕ್ಸಾಮ್ಸ್ ಇರುತ್ತೆ, ಹಾಗೆ ಮೇನ್ಸ್ ಎಕ್ಸಾಮ್ ಇರುತ್ತೆ. ಸರ್, ಕನ್ನಡದಲ್ಲೇ ಎಕ್ಸಾಮ್ ಇರುತ್ತಾ? ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಕನ್ನಡದಲ್ಲೇ ಎಕ್ಸಾಮ್ ಇರುತ್ತೆ, ಸರಿನಾ? ಅದು ಯಾವ ರೀತಿ ಅಂತ ಹೇಳ್ತೇವೆ ನಿಮಗೆ. ಹಾಗೆ ಯಾವುದೇ ರೀತಿ ಇಂಟರ್ವ್ಯೂ ಇಲ್ಲ ಇರೋದಿಲ್ಲ. ನೀವು ಜಸ್ಟ್ ಪ್ರಿಲಿಮ್ಸ್ನ ಕ್ವಾಲಿಫೈ ಮಾಡ್ಕೋಬೇಕು, ಮೇನ್ಸ್ನ ಚೆನ್ನಾಗಿ ಹೈಯೆಸ್ಟ್ ಸ್ಕೋರ್ ಇಂದ ಪಾಸ್ ಆಗಬೇಕು. ನಿಮ್ಮ ಕೆಟಗರಿ ವೈಸ್ ಹಾಗೆ ಅಲ್ಲಿ ಏನು ಲಭ್ಯವಿರುತ್ತೆ ಅದರ ಪ್ರಕಾರ ನಿಮಗೆ ಆ ಬ್ಯಾಂಕಿಂಗ್ ಅನ್ನ ನಿಮಗೆ ಕೊಟ್ಬಿಡ್ತಾರೆ, ಬ್ಯಾಂಕ್ಗಳನ್ನ ನಿಮಗೆ ಅಲಾಟ್ಮೆಂಟ್ ಕೊಟ್ಬಿಡ್ತಾರೆ ಕೆಲಸ ಮಾಡೋದಕ್ಕೆ, ಸರಿನಾ ಸ್ಟೂಡೆಂಟ್ಸ್? ಓಕೆ, ಹಾಗೇನೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಹುದ್ದೆ ಹೆಸರನ್ನ ಇನ್ನೊಂದ್ಸಲ ಹೇಳೋದಾದ್ರೆ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಥವಾ ಈ ಒಂದು I B P S clerk ಅಂತ ಹೇಳಿ ನಾವು ಕರಿಬಹುದು. ಹಾಗಾದ್ರೆ ಆಕ್ಟಿವಿಟಿಯನ್ನು ನೋಡೋದಾದ್ರೆ ಯಾವಾಗ ಏನಿದೆ ಅನ್ನೋದನ್ನ ನಿಮಗೆ ಕ್ವಿಕ್ ಆಗಿ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಆಗಸ್ಟ್ ಒಂದನೇ ತಾರೀಕಿಂದ ಆರಂಭವಾಗಿದೆ. ಇಪ್ಪತ್ತೊಂದನೇ ತಾರೀಕು ಆಗಸ್ಟ್ನವರೆಗೆ ನಿಮಗೆ ಅರ್ಜಿ ಹಾಕೋದಕ್ಕೆ ಸಮಯ ಇರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಕರ್ನಾಟಕದ ಅಭ್ಯರ್ಥಿಗಳು ಏನ್ ಮಾಡಿ, ಅರ್ಜಿಯನ್ನು ಸಲ್ಲಿಸುವ ಮುಂಚೆ ಎಲ್ಲ ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಪ್ರತಿಯೊಂದು ಏನಿರಬೇಕು ಇಂಗ್ಲಿಷಲ್ಲೇ ಇದ್ರೆ ಒಳ್ಳೇದು. ಸೊ ಹಾಗಾಗಿ ಇಂಗ್ಲಿಷಲ್ಲೇ ತೆಗೆಸ್ಕೊಳ್ಳಿ, ತೆಗೆಸ್ಕೊಂಡು ಆಮೇಲೆ ಅರ್ಜಿಯನ್ನ ಸಲ್ಲಿಸಿ. ಓಕೆ, ನೋಡಿ, ಅರ್ಜಿ ಹಾಕೋದಕ್ಕೆ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಆಗಸ್ಟ್ನವರೆಗೆ ಟೈಮ್ ಇರುತ್ತೆ. ಬಹಳ ಕಡಿಮೆ ಟೈಮ್ ಕೊಟ್ಟಿದ್ದಾರೆ, ಸೊ ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಪೇಮೆಂಟ್ ಮಾಡೋದಕ್ಕೆ, ಫೀಸ್ ಪೇಮೆಂಟ್ ಮಾಡೋದಕ್ಕೆ ಎಕ್ಸಾಮ್ದು ಫೀಸ್ ಇರುತ್ತೆ, ಇದಕ್ಕೆ ಪೇಮೆಂಟ್ ಮಾಡೋದಕ್ಕೆ ಇಪ್ಪತ್ತೊಂದನೇ ತಾರೀಕು ಸೇಮ್ ಅದೇ ಡೇಟ್ ಇರುತ್ತೆ. ಹಾಗೆ ಅಪ್ಲಿಕೇಶನ್ ತುಂಬುವಾಗ ಏನಾದರೂ ಎಡಿಟಿಂಗ್ ಆಪ್ಷನ್ ಏನಾದರೂ ಬೇಕು ಅನ್ನೋದಾದ್ರೆ, so after closing the registration I B P S notification ಅಲ್ಲಿ ಕೊಡ್ತೆ, ವೆಬ್ಸೈಟ್ ಅಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ ಯಾರೆಲ್ಲ S C S T O B C ಅಭ್ಯರ್ಥಿಗಳಿದಿರಲ್ವಾ, ನಿಮಗೆ I B P S ಕಡೆಯಿಂದ ಒಂದು ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಅಂತ ಕೊಡ್ತಾರೆ, ಇದನ್ನು ಯೂಸ್ ಮಾಡ್ಕೊಳ್ಳಿ. ಅಂದ್ರೆ ಯಾರಿಗೆಲ್ಲ ಆನ್ಲೈನ್ ಎಕ್ಸಾಮ್ ಯಾವ ತರ ಆಗುತ್ತೆ ಏನು ಅನ್ನೋದು ಇನ್ನೂ ಗೊತ್ತಿರಲ್ಲ, ಅವರಿಗೆ ಒಂದು ಡೆಮೋ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ನೀವು ಅದರಲ್ಲಿ ಭಾಗವಹಿಸ್ಬೇಕಾಗತ್ತೆ. ಭಾಗವಹಿಸ್ಬೋದು, ಭಾಗವಹಿಸದೇ ಇರ್ಬೋದು, ಅದು ನಿಮಗೆ ಬಿಟ್ಟಿರೋದು. ಬಟ್ ಭಾಗವಹಿಸಿದ್ರೆ ಒಳ್ಳೆಯದು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗುತ್ತೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್. ಹಾಗೆ ಮೇನ್ ಎಕ್ಸಾಮ್ದು ಏನ್ ನೇಮಕಾತಿ ಹೊಂದು ಹೊಂದು ಬೇಕಾಗಿರುವಂತಹ ಈ ಒಂದು ಆನ್ಲೈನ್ ಎಕ್ಸಾಮ್ದು ಡೌನ್ಲೋಡ್ ಲೆಟರ್ಸ್ ಅಂತ ಹೇಳ್ತಾರೆ, ಕಾಲ್ ಲೆಟರ್, ಅದು ಯಾವಾಗ ಬಿಡ್ತಾರೆ ಪ್ರಿಲಿಮಿನರಿ ಎಕ್ಸಾಮ್ದು? ಅದೇ ತಿಂಗಳ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡ್ತಾರೆ. ಹಾಗೆ ಎಕ್ಸಾಮಿನೇಷನ್ ಯಾವಾಗಿರುತ್ತೆ ಹಾಗಾದ್ರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಪ್ರಾಥಮಿಕ ಅಥವಾ ಈ ಒಂದು ಪೂರ್ವಭಾವಿ ಅಂತ ನಾವೇನ್ ಕರಿತೇವೆ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇರುತ್ತೆ ನೋಡಿ. ಇದೇ ವರ್ಷ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಎಕ್ಸಾಮ್ ಇರುತ್ತೆ. ಇದು ಪ್ರಿಲಿಮಿನರಿ ಎಕ್ಸಾಮ್. ಹಾಗೆ ಪ್ರಿಲಿಮಿನರಿ ಎಕ್ಸಾಮ್ದು ರಿಸಲ್ಟ್ ಯಾವಾಗ ಬಿಡ್ತಾರೆ? ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡ್ತಾರೆ. ಹಾಗೆ ಈ ಒಂದು ಮೇನ್ಸ್ಗೆ ನಿಮಗೆ ಕಾಲ್ ಲೆಟರ್ ಅಥವಾ ಅಡ್ಮಿಟ್ ಕಾರ್ಡ್ ಸಿಗೋದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಹಾಗೆ ಮೇನ್ಸ್ ಎಕ್ಸಾಮ್ ಯಾವಾಗ ನಡೆಯುತ್ತೆ? ನವೆಂಬರ್ ಅಲ್ಲೇ. ಹಾಗೆ ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಮ ಅಲಾಟ್ಮೆಂಟ್ ಯಾವ ಅಭ್ಯರ್ಥಿಗೆ ಯಾವ ಬ್ಯಾಂಕ್ ಏನು ಪ್ರತಿಯೊಂದು ಅಲಾಟ್ಮೆಂಟ್ ಮಾಡೋದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರ ಒಳಗಡೆನೆ ನಿಮಗೆ ಪೋಸ್ಟಿಂಗ್ ಅನ್ನ ಕೊಡಲಾಗುತ್ತೆ. ನೋಡಿ, ಇದು ಏನು ಈ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಅಂತ ಹೇಳ್ಬೋದು, ಯಾವ ಡೇಟಿಗೆ ಏನಿದೆ ಪ್ರತಿಯೊಂದು ಅರ್ಥ ಆಗಿದೆ. ಓಕೆ, ನೋಡಿ, ತುಂಬಾ ದೀರ್ಘವಾಗಿರುವಂತ ನೋಟಿಫಿಕೇಶನ್ ಇದೆ. ನಿಮಗೆ ಏನ್ ಇಂಪಾರ್ಟೆಂಟ್ ಅದನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೇವೆ.
ಓಕೆ ನೋಡಿ, ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಹೇಳಿ ಕರೀತಾರೆ ಇದನ್ನ, ಅಥವಾ ಕ್ಲರ್ಕ್ ಅಂತ ಹೇಳಿ ನಾವು ಕರೆದ್ವಿ ಆಲ್ರೆಡಿ. ಸೊ ಎರಡು ಹಂತದ ಎಕ್ಸಾಮ್ಸ್ಗಳು ಇರ್ತವೆ, ನೋಡ್ತಾ ಇರ್ಬೋದು. Candidate who qualify preliminary examination and have to short list for the ಈ ಒಂದು ಮೇನ್ ಎಕ್ಸಾಮಿಗೆ ಶಾರ್ಟ್ ಲಿಸ್ಟ್ ಆಗ್ಬೇಕಾಗುತ್ತೆ. ಪ್ರಿಲಿಮಿನರಿ ಎಕ್ಸಾಮ್ಸ್ ಗೊತ್ತಿದೆ ನಿಮಗೆ, ಅದನ್ನ ಪಾಸ್ ಆದ ತಕ್ಷಣನೇ ಅದರಲ್ಲಿ ಕ್ವಾಲಿಫೈ ಆಗಬೇಕು, ಅದನ್ನ ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡೋದಿಲ್ಲ. ಸೊ ಯಾರೆಲ್ಲ ಈ ಪ್ರಿಲಿಮಿನರಿ ಎಕ್ಸಾಮ್ನ ಕ್ವಾಲಿಫೈ ಮಾಡ್ಕೊಂತಾರೆ ನೀವು ಮೇನ್ಸಿಗೆ ಹೋಗ್ತೀರಾ. Okay, candidate short listed. Okay ನೋಡಿ, ಬ್ಯಾಂಕ್ ಕಡೆಯಿಂದ ಏನ್ ಮಾಡ್ತಾರೆ, ಯಾವ ಬ್ಯಾಂಕಿಗೆ ಯಾವ ಅಭ್ಯರ್ಥಿ ಅನ್ನೋದು ಬ್ಯಾಂಕ್ ಮಟ್ಟದಲ್ಲಿ ಏನಾಗುತ್ತೆ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರ ಒಳಗಡೆ ನಿಮ್ಮನ್ನ ಏನ್ ಮಾಡ್ತಾರೆ, ಆಯಾ ಬ್ಯಾಂಕಿಗೆ ಡೆಪ್ಯುಟೇಷನ್ ಮಾಡ್ತಾರೆ. ಓಕೆ ಆಸ್ಪಿರೆಂಟ್ಸ್, ಹಾಗೆ ರಾಜ್ಯವಾರು ನಮ್ಮ ಏನು ಇಂಡಿಯಾದಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿದಾವೆ. ಸೊ ಅದನ್ನ ನಾವು ಅನೆಕ್ಷರ್ ಒನ್ ಅಲ್ಲಿ ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ನಾವು ಆಲ್ರೆಡಿ ನಿಮಗೆ ತೋರಿಸಿದ್ವಿ, ನಮ್ಮ ಕರ್ನಾಟಕದಲ್ಲಿ ಒಂದು ಸಾವಿರದ ನೂರ ಎಪ್ಪತ್ತು ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ ಆಸ್ಪಿರೆಂಟ್ಸ್. ಸೊ ಹಾಗಾದ್ರೆ ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಾಗತ್ತೆ ನೋಡಿ, I B P S website Google ಅಲ್ಲಿ ನೀವೇನ್ ಮಾಡಿ I B P S ಅಂತ ಹೇಳಿ ಸರ್ಚ್ ಮಾಡ್ಕೊಳ್ಳಿ, ಆನ್ಲೈನ್ ಅಪ್ಲಿಕೇಶನ್ ಅಂತ ಹೇಳಿ. ಸೊ ಅಲ್ಲಿಂದ ನೀವೇನ್ ಮಾಡ್ಬೋದು, ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅರ್ಜಿಯನ್ನ ಸಲ್ಲಿಸೋಕ್ಕಿಂತ ಮುಂಚೆ ಇಲ್ಲಿ ನಾವೇನ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ ಪ್ರತಿಯೊಂದನ್ನ ಕೇಳಿಸ್ಕೊಂಡು, ಹಾಗೆ ಡೀಟೇಲ್ ಆಗಿರುವಂತ ನೋಟಿಫಿಕೇಶನ್ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಪೋಸ್ಟ್ ಮಾಡಿರ್ತೇವೆ. ಸೊ ಆಯ್ತಾ, ನೀಟಾಗಿ ಒಂದ್ಸಲ ಓದ್ಕೊಳ್ಳಿ, ಓದ್ಕೊಂಡು ನೀವೇನ್ ಮಾಡಿ ಏನೆಲ್ಲ ಬೇಕು ಪ್ರತಿಯೊಂದನ್ನ ರೆಡಿ ಮಾಡ್ಕೊಂಡು ಅರ್ಜಿಯನ್ನ ಹಾಕಿ. ಸ್ಯಾಲರಿ ಏನ್ ಸಿಗುತ್ತೆ ಸರ್ ಹಾಗಾದ್ರೆ? C S A customer service associate ಅಥವಾ ಕ್ಲರ್ಕ್ ಆಯ್ತು ಅಂತಂದ್ರೆ ನಮಗೆ ಏನ್ ಸಿಗುತ್ತೆ, ಎಷ್ಟು ಸಿಗುತ್ತೆ ಸ್ಯಾಲರಿ? ನೋಡಿ, ಬೇಸಿಕ್ ಇಪ್ಪತ್ನಾಲ್ಕು ಸಾವಿರದ ಐವತ್ತು ಸಿಗುತ್ತೆ. ಇಷ್ಟೇ ಸಿಗುತ್ತಾ ಸರ್? ನೋಡಿ, ಇಪ್ಪತ್ನಾಲ್ಕು ಸಾವಿರದ ಐವತ್ತು ಅಂದ್ರೆ ಇದು ಬೇಸಿಕ್. ಇದು ಬೇಸಿಕ್ ಅಂತಂದ್ರೇನು, ಮೂಲ ವೇತನ. ಇದಕ್ಕೆ ಏನೇನು ಸೇರುತ್ತೆ ಹಾಗಾದ್ರೆ? T A, D A, okay, travel allowances, ಈ dearness allowances, H R A ಅಂತ ಸಿಗುತ್ತೆ, ಹೌಸ್ ರೆಂಟ್ ಅಲೋವೆನ್ಸಸ್ ಸಿಗುತ್ತೆ ನಿಮಗೆ. ಹಾಗೆ ನಿಮಗೆ ಆ, ಈ ಒಂದು ಇನ್ಕ್ರಿಮೆಂಟ್ ಸಿಗುತ್ತೆ ನೋಡಿ, ವರ್ಷಕ್ಕೆ ಎರಡು ಸಲ ಅಪಾಯಿಂಟ್ ಆಯ್ತು ಅಂತಂದ್ರೆ ವರ್ಷಕ್ಕೆ ಎರಡು ಸಲ, ವರ್ಷಕ್ಕೆ ಒಂದ್ಸಲ ಇನ್ಕ್ರಿಮೆಂಟ್ ಸಿಗುತ್ತೆ. ಡಿ ಎ ವರ್ಷಕ್ಕೆ ಎರಡು ಸಲ ಜಾಸ್ತಿ ಆಗುತ್ತೆ. ಸೊ ಡಿ ಎ ಏನ್ ಮಾಡ್ತಾರೆ, ಈ ಇಪ್ಪತ್ನಾಲ್ಕು ಸಾವಿರಕ್ಕೆ ಇಷ್ಟು ಪರ್ಸೆಂಟ್ ಅಂತ ಹೇಳಿ ಕೊಡ್ತಾರೆ ಟಿ ಎ ಡಿ ಎ. ಹಾಗೆ ಹೌಸ್ ರೆಂಟ್ ಅಲೋವೆನ್ಸಸ್ನು ಅಷ್ಟೇ, ಇದು ಗ್ರೂಪ್ ಸಿ ಅಲ್ಲಿ ಬರೋದ್ರಿಂದ ಹೌಸ್ ರೆಂಟ್ ಅಲೋವೆನ್ಸಸ್ ಆಲ್ಮೋಸ್ಟ್ ನಿಮಗೆ ಒಂದು ಆ, ಆಯ್ತಾ ಈ ಹತ್ತು ಸಾವಿರದ ಮೇಲೆನೆ ನಿಮ್ಮ ಮನೆಯ ರೆಂಟ್ಗೆ ಖರ್ಚಿಗೆ ಕೊಡ್ತಾರೆ ಅವರು. ಸೊ ಎಲ್ಲವನ್ನು ನೋಡ್ಕೊಂಡ್ರೆ ನಿಮ್ಮ ಆರಂಭದ ಸಂಬಳನೆ ಗ್ರಾಸ್ ಸ್ಯಾಲರಿ ಎಷ್ಟಿರುತ್ತೆ, ಫಿಫ್ಟಿ ಕೆ ಮೇಲೆ ಹೋಗುತ್ತೆ, ಐವತ್ತು ಸಾವಿರದ ಮೇಲೆ ನಿಮ್ಮ ಒಂದು ಆರಂಭದ ಸಂಬಳ ಇರುತ್ತೆ. ನೋಡಿ, ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಹೇಳಿ ಕರೀತಾರೆ. ನಾವು ಆಲ್ರೆಡಿ ಹೇಳ್ತಾ ಇದ್ವಿ, ಅಲೋವೆನ್ಸಸ್ ನ ಕೊಡಲಾಗುತ್ತೆ, ಹಾಗೆ ಬೇರೆ ಬೇರೆ ಭತ್ಯೆಗಳನ್ನು ಸಹ ಕೊಡಲಾಗುತ್ತೆ. ಹಾಗೆ ನಿಮಗೆ ನೋಡಿ, ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ರೆ ಆರಾಮಾಗಿ ನಿಮಗೆ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ರಜೆ ಇರುತ್ತೆ, ಸಂಡೇ ಅಫ್ಕೋರ್ಸ್ ರಜೆ ಇರುತ್ತೆ.
ಸರ್ನ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಯೂಸ್ ಮಾಡ್ಕೊಳ್ಳಿ. ಅಂಡ್ ನೋಡಿ, ಇನ್ನೊಂದು ರಾಷ್ಟ್ರ ಮಟ್ಟದಲ್ಲಿ ಮಾತುಕತೆ ನಡೀತಾ ಇದೆ, ಏನು ಪ್ರತಿ ಸ್ಯಾಟರ್ಡೆ ಸಂಡೇ ರಜೆ ಕೊಟ್ಬಿಡೋಣ ಬ್ಯಾಂಕ್ ಎಂಪ್ಲಾಯೀಸ್ಗೆ ಅಂತ ಹೇಳಿ. ಸೊ ಹಾಗಾದ್ರೆ ಇನ್ನೂ ಒಳ್ಳೆಯದು. ಹಾಗೆ ನೋಡಿ, ಮುಂದಿನ ವರ್ಷ ಏನಾಗುತ್ತೆ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಎಂಟನೇ ಪೇ ಕಮಿಷನ್ ಬರುತ್ತೆ ಸೆಂಟ್ರಲ್ ಲೆವೆಲ್ ಅಲ್ಲಿ. ಸೊ ಹಾಗಾಗಿ ಯಾರೆಲ್ಲ ಈ ಯಂಗ್ಸ್ಟರ್ಸ್ ಇದ್ದೀರಾ, ಜೂನಿಯರ್ಸ್ ಅಭ್ಯರ್ಥಿಗಳಿದ್ದೀರಾ, ಜಸ್ಟ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅಥವಾ ಬೇರೆ ಅಡಿಷನಲ್ ಕ್ವಾಲಿಫಿಕೇಶನ್ ಹೊಂದ್ಕೊಂಡು ಇನ್ನೂ ಹುದ್ದೆಗೆ ತಯಾರಿ ಮಾಡ್ತಾ ಇದ್ರೆ use this opportunity. Recruitment of the clerical cadre in the public bank is done on the state and union territory wise ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಅರ್ಜಿ ಸಲ್ಲಿಸುವಾಗ ಯಾವ ರಾಜ್ಯಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅನ್ನೋದನ್ನ ಸೆಲೆಕ್ಷನ್ ಮಾಡ್ಬೇಕು ಮಾಡ್ಬೇಕಾಗತ್ತೆ. ಆ ಒಂದು ರಾಜ್ಯದಲ್ಲೇ ನಿಮ್ಮ ಪೋಸ್ಟಿಂಗ್ ಕೊಡಲಾಗುತ್ತೆ. ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ್ವಿ, ಕರ್ನಾಟಕದಲ್ಲಿ ನಿಮಗೆ ಪೋಸ್ಟಿಂಗ್ ಕೊಡಲಾಗುತ್ತೆ ಅಂತೇಳಿ. ಸಾವಿರದ ನೂರ ಎಪ್ಪತ್ತು ಹುದ್ದೆಗಳಿದಾವೆ. ಅರ್ಜಿಯನ್ನು ಸಲ್ಲಿಸುವಾಗ ಅಲ್ಲಿ ನಿಮಗೆ ಕೇಳಲಾಗುತ್ತೆ ಯಾವ ಒಂದು ಸ್ಟೇಟಿಗೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಂತೇಳಿ. ಸೊ ಅಲ್ಲಿ ನೀವು ನಮ್ಮ ಕರ್ನಾಟಕವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕದಲ್ಲೇ ನಿಮಗೆ ಪೋಸ್ಟಿಂಗ್ ಕೊಡ್ತಾರೆ. ಆಯ್ತಾ? ಅದಾದ್ಮೇಲೆ ನಿಮಗೆ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ನೀವು ಕೇಳಿದಂತ ಬ್ಯಾಂಕ್ಸ್ ಕೊಟ್ಟರು ಕೊಡ್ಬೋದು. ಈಗ ನೋಡೋಣ ಈ ಒಂದು ಏಜ್ ಕ್ರೈಟೇರಿಯಾ ಎಷ್ಟೆಷ್ಟಿದೆ ಅಂತ ಹೇಳಿ. ನೋಡಿ, ಏಜ್ ಕ್ರೈಟೇರಿಯಾ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆನೆ ನಿಮ್ಮ ಏಜ್ ಇಷ್ಟಾಗಿರ್ಬೇಕು. ಎಷ್ಟು ಸರ್ ಹಾಗಾದ್ರೆ? ಇಪ್ಪತ್ತೆಂಟು ವರ್ಷದ ಒಳಗಡೆ ಇರಬೇಕು. ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷದ ನೀವು ಯಾರೆಲ್ಲ ಜನರಲ್ ಅಭ್ಯರ್ಥಿಗಳಿದಿರಲ್ವಾ, ಅನ್ರಿಸರ್ವ್ಡ್ ಅಭ್ಯರ್ಥಿಗಳು ಇರ್ತಿರಲ್ವಾ, ನಿಮ್ಮ ಏಜ್ ಇಪ್ಪತ್ತೆಂಟು ವರ್ಷದ ಒಳಗಡೆ ಇರಬೇಕು. ಯಾವ ಡೇಟ್ನ ಒಳಗಡೆನೆ? ಈ ಎರಡ್ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ. ಹಾಗಾದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಎರಡು ಎಂಟು ಎರಡು ನೈನ್ಟೀನ್ ನೈನ್ಟಿ ಸೆವೆನ್ ಇಂದ ಹಿಡ್ಕೊಂಡು ಒಂದು ಎಂಟು ಎರಡ್ ಸಾವಿರದ ಐದರ ಒಳಗಡೆನೆ ಜನರಲ್ ಅಭ್ಯರ್ಥಿಗಳು ಈ ರೀತಿ ನಿಮ್ಮ ಒಂದು ಟ್ವೆಂಟಿ ಏಟ್ ಏಜ್ನ ಒಳಗಡೆ ಬರ್ತಾ ಇರಬೇಕು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದ್ ವೇಳೆ ನೀವು ಎಸ್ ಸಿ ಕೆಟಗರಿ ಅಭ್ಯರ್ಥಿ ಆಗಿತ್ತು ಅನ್ನೋದಾಗಿದ್ರೆ ಇಪ್ಪತ್ತೆಂಟು ವರ್ಷ ಏನಿತ್ತು ಜನರಲ್ಗೆ, ಅಲ್ಲಿಂದ ಐದು ವರ್ಷ ನಿಮಗೆ ಸಡಿಲಿಕೆ ಕೊಡಲಾಗುತ್ತೆ. ಯಾರಿಗಿದು? ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಸಡಿಲಿಕೆ. ಹಾಗೆ ಒ ಬಿ ಸಿ ನೀವಾಗಿದ್ರೆ ಇಪ್ಪತ್ತೆಂಟು ಪ್ಲಸ್ ಮೂರು ವರ್ಷ ಆಡ್ ಮಾಡ್ಕೊಳ್ಳಿ. ಹಾಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ನೀವಾಗಿದ್ರೆ ಇಪ್ಪತ್ತೆಂಟು ಪ್ಲಸ್ ಟೆನ್ ಇಯರ್ಸ್ ನಿಮಗೆ ಸಡಿಲಿಕೆ ಇರುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಗೊತ್ತಾಯಿತು ನಿಮಗೆ ಏಜ್ ಕ್ರೈಟೇರಿಯಾ. ಈಗ ನೋಡೋಣ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು ಹಾಗಾದ್ರೆ. ಓಕೆ, ಸೊ ನೋಡ್ತಾ ಇರ್ಬೋದು, ಎ ಡಿಗ್ರಿ ಅಥವಾ ಗ್ರಾಜುಯೇಷನ್ ಇನ್ ಎನಿ ಡಿಸಿಪ್ಲೈನ್ ಅಂತ ಹೇಳ್ತಾ ಇದ್ದಾರೆ from the recognised university government of India. ನಿಮ್ದು ಯಾವ್ದಾದ್ರು ಒಂದು ಡಿಗ್ರಿ ಇರಬೇಕಾಗತ್ತೆ. ಐದರದು ಬಿ ಎನೂ ಆಗಿರ್ಬೋದು, ಬಿ ಕಾಮು ಆಗಿರ್ಬೋದು, ಬಿ ಎಸ್ ಸಿನೂ ಆಗಿರ್ಬೋದು, B C A, B B M, any degree, engineering degree ಇದ್ರೂ ಹಾಕ್ಬೋದು, ಸರಿನಾ? ಸೊ ಯಾವ್ದಾದ್ರು ಒಂದು ಡಿಗ್ರಿಯನ್ನು ಹೊಂದಿರಬೇಕಾಗತ್ತೆ. ಅದು ನಿಮ್ಮ ಯೂನಿವರ್ಸಿಟಿ ಏನಾಗಿರ್ಬೇಕು, ಭಾರತ ಸರ್ಕಾರದ ಯು ಜಿ ಸಿ ಕಡೆಯಿಂದ ಪರ್ ಒಂದು ರಿಕಗ್ನೈಸ್ ಆಗಿರಬೇಕು. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ನಮ್ದು ಈ ಫೈನಲ್ ಇಯರ್ ಅಲ್ಲಿ ಇದೀವಿ ಹಾಕ್ಬೋದಾ ಅಂತೇಳಿ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, the candidate must possess the valid degree certificate Okay, on the day he registers ಅಥವಾ indicates the percentage of marks in the graduation while filling the online application. ಅಂದ್ರೆ ಅರ್ಜಿ ಹಾಕೋಕ್ಕಿಂತ ಮುಂಚೆ ನಿಮ್ಮ ಕೈಯಲ್ಲಿ ನಿಮ್ಮ ಸರ್ಟಿಫಿಕೇಟ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಡಿಗ್ರಿ ಕ್ಲಿಯರ್ ಆಗಿರುವಂತ ಅಭ್ಯರ್ಥಿಗಳು ಈ ಒಂದು ತಾರೀಕಿನ ಒಳಗಡೆನೆ ಕ್ಲಿಯರ್ ಆಗಿರಬೇಕು, ಜೊತೆಗೆ ಸರ್ಟಿಫಿಕೇಟ್ ಸಹ ಇರಬೇಕು ನಿಮಗೆ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ. ಸರಿನಾ ಫ್ರೆಂಡ್ಸ್? ಸೊ ಗೊತ್ತಾಯ್ತು ನಿಮಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಅಂತ ಹೇಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ candidate applying for the vacancies yes should proficient in the local language ಅಂತ ಹೇಳ್ತಿದ್ದಾರೆ ನೋಡಿ ಇಲ್ಲಿ. ಆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ರೀಡಿಂಗ್ ಬರಬೇಕು, ರೈಟಿಂಗ್ ಬರಬೇಕು, ಸ್ಪೀಕಿಂಗ್ ಬರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು. ಅರ್ಥ ಆಯ್ತಾ? ನೋಡಿ, ಸಪೋಸ್ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ನೀವಾಗಿದ್ರೆ ಅಫ್ಕೋರ್ಸ್ ನಿಮಗೆ ಕನ್ನಡ ಏನ್ ಬರ್ತಾ ಇರುತ್ತೆ, ಓದಕ್ಕೆ, ಬರೆಯಕ್ಕೆ, ಮಾತನಾಡಕ್ಕೆ, ಹಾಗೆ ಅರ್ಥ ಮಾಡ್ಕೊಳಕ್ ಆಗುತ್ತೆ ತಾನೆ. ಈಗ ಬ್ಯಾಂಕಲ್ಲಿ ನೀವು ಹೋಗ್ತೀರಾ, ಸರಿನಾ? ಆ ಬ್ಯಾಂಕಲ್ಲಿ ಆ ಸ್ಥಳೀಯ ಭಾಷೆ ವ್ಯಕ್ತಿಗಳನ್ನೇ ತಗೋಬೇಕು ಅಂತ ಹೇಳಿ ರೀಸೆಂಟ್ ಆಗಿ ಏನು ಆರ್ಡರ್ ಆಗಿದೆ. ಸೊ ಅದರ ಅನ್ವಯ ಏನ್ ಮಾಡ್ತಾ ಇದ್ದಾರೆ ಕರ್ನಾಟಕದ ಅಭ್ಯರ್ಥಿಗಳಿಗೆ ನೋಡಿ ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ should be proficient in reading, ಓದೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಮಾತನಾಡೋದಿರ್ಬೋದು, ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಹಾಗಾಗಿ ಆಯಾ ರಾಜ್ಯದ ವ್ಯಕ್ತಿಗಳನ್ನೇ ಅಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಸೊ ಇದು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಂದು ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಯೂಸ್ this opportunity. ಒಂದು ವೇಳೆ ಬೇರೆ ರಾಜ್ಯದವರು ಅರ್ಜಿ ಹಾಕಿದ್ರೆ ಏನಾಗುತ್ತೆ ಸರ್? ಹಾಗಾದ್ರೆ ಅವರಿಗೆ ಒಂದು ಎಲ್ ಎಲ್ ಪಿ ಟಿ ಅಂತ ಮಾಡ್ತಾರೆ, ಒಂದು ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಮಾಡ್ತಾರೆ. ಅದು ಯಾವಾಗ ಮಾಡ್ತಾರೆ? ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಎಕ್ಸಾಮ್ ಆದ್ಮೇಲೆ ಈ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಯಾವ ತರ ಕೆ ಪಿ ಎಸ್ ಇದು ಕಂಪಲ್ಸರಿ ಕನ್ನಡ ಇದೆ ಅಲ್ವಾ, ಅದೇ ತರ. ಸೊ ಹಾಗಾಗಿ ನೀವು ಕರ್ನಾಟಕದ ನಮ್ಮ ಕನ್ನಡದ ಅಭ್ಯರ್ಥಿಗಳಾಗಿರ್ತೀರ. So need not to worry. ನೀವು ಟೆಂತ್ ಲೆವೆಲ್ ಅಲ್ಲಿ, ಪಿ ಯು ಸಿ ಲೆವೆಲ್ ಅಲ್ಲಿ, ಡಿಗ್ರಿ ಲೆವೆಲ್ ಅಲ್ಲಿ ಓದೇ ಓದಿರ್ತೀರ ಕನ್ನಡವನ್ನ. ಸೊ ಹಾಗಾಗಿ ನಿಮಗೆ ಈ ಎಕ್ಸಾಮ್ ಏನು ಇರೋದಿಲ್ಲ. ನಿಮಗಿರೋದೇನು ಜಸ್ಟ್ ಒಂದು ಪ್ರಿಲಿಮ್ಸ್ ಎಕ್ಸಾಮ್ ಹಾಗೆ ಮೇನ್ಸ್ ಎಕ್ಸಾಮ್. ಓಕೆ ಸರ್, ಇದು ಪ್ರಿಲಿಮ್ಸ್ ಟಿಕ್ ಮಾಡೋದು, ಮೇನ್ಸ್ ಬರೆಯೋದಿರುತ್ತಾ, ಅದ್ರ ಬಗ್ಗೆ ಹೇಳ್ತೇವೆ. ಸೊ ಕಂಪ್ಯೂಟರ್ ಲಿಟ್ರಸಿಯನ್ನ ಚೆಕ್ ಮಾಡಲಾಗುತ್ತೆ. ಕಂಪ್ಯೂಟರ್ ಸಾಕ್ಷರತೆ, ಕಂಪ್ಯೂಟರ್ ಸಾಕ್ಷರತೆಗೆ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಇರ್ಬೇಕಾ ಸರ್? ಹೌದು. ನೋಡಿ ಇಲ್ಲಿ ಹೇಳ್ತಾ ಇದಾರೆ, candidate should have the certificate, diploma ಅಥವಾ degree in computer operation language, should have studied computer ಅಥವಾ information technology as one of the subject in the higher school ಅಥವಾ ಕಾಲೇಜ್ ಎಜುಕೇಶನ್. ಸಪೋಸ್ ನೀವು ಡಿಗ್ರಿ ಲೆವೆಲ್ ಅಲ್ಲಿ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಒಂದು ಕಂಪ್ಯೂಟರ್ನ ಆಸ್ ಅ ಸಬ್ಜೆಕ್ಟ್ ಆಗಿ ನೀವು ಓದಿದ್ದೇ ಆಗಿದ್ರೆ ನಿಮಗೆ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. ಸಪರೇಟ್ ಆಗಿ ಮತ್ತೆ ಕಂಪ್ಯೂಟರ್ದು ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. ಕಂಪ್ಯೂಟರ್ ಲಿಟ್ರಸಿ ತೋರಿಸೋದಕ್ಕೆ ಈಗ ಡಿಗ್ರಿ ನೀವು ಓದಿರ್ತೀರಲ್ಲ, ಆ ಡಿಗ್ರಿಯಲ್ಲಿ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಇದ್ದೇ ಇರುತ್ತೆ ನಿಮಗೆ, I C T ಅಂತಾದ್ರೂ ಇರುತ್ತೆ ನೋಡಿ. ಓಕೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತೆ I C T ಅಂತೂ ನಿಮ್ಮ ಡಿಗ್ರಿ ಲೆವೆಲ್ ಅಲ್ಲಿ ಓದಿರ್ತೀರ. ಓದಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಸಿ ಬಿ ಎಸ್ ಸಿ ಮಕ್ಕಳಿಗೆ ಇನ್ ಕೇಸ್ ಕಂಪ್ಯೂಟರ್ ಅನ್ನೋದು ಡಿಗ್ರಿ ಈ ಸರ್ಟಿಫಿಕೇಟ್ ಅಲ್ಲಿ ಮೆನ್ಷನ್ ಇತ್ತು ಅಂದ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ ಹೇಳ್ತಿದ್ದಾರೆ, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇನ್ಸ್ಟಿಟ್ಯೂಷನ್ ಆಗಿರ್ಬೋದು.
ಇವನ್ ನೀವು ಪಿ ಯು ಸಿಯಲ್ಲಿ ಒಂದು ಕಂಪ್ಯೂಟರ್ ಸಬ್ಜೆಕ್ಟ್ ಓದಿದ್ರು ನಡೆಯುತ್ತೆ. ಸರ್ ನಮ್ದು ಏನೂ ಇಲ್ಲ, ಟೆಂತ್ ಅಲ್ಲಿ ಓದಿಲ್ಲ, ಪಿ ಯು ಸಿಯಲ್ಲಿ ಕಂಪ್ಯೂಟರ್ ಓದಿಲ್ಲ, ಡಿಗ್ರಿಯಲ್ಲಿನೂ ಕಂಪ್ಯೂಟರ್ ಓದಿಲ್ಲ, ನಾವೇನ್ ಮಾಡ್ಬೇಕಾಗುತ್ತೆ? ಹಾಗಾದ್ರೆ ನೀವೇನ್ ಮಾಡಿ, ನಿಮ್ಮ ಏನು ಊರಲ್ಲಿ ಏನಿರ್ತವೆ ಕಂಪ್ಯೂಟರ್ ಸೆಂಟರ್ಗಳು ಇರ್ತಾವಲ್ವಾ, ರಿಕಗ್ನೈಸ್ಡ್, ಸರ್ಕಾರದಿಂದ ರಿಕಗ್ನೈಸ್ ಆಗಿರ್ಬೇಕು, ಮಾನ್ಯತೆಯನ್ನು ಪಡೆದಿರಬೇಕು, ಆಯ್ತಾ, ಲೈಸೆನ್ಸ್ ಅನ್ನ ಪಡೆದಿರಬೇಕು. ಅಂತಹ ಒಂದು ಇನ್ಸ್ಟಿಟ್ಯೂಷನ್ಗೆ ಹೋಗಿ ನೀವೇನ್ ಮಾಡ್ಬೋದು, ಆ ಈ ಒಂದು ಸ್ವಲ್ಪ ದಿನದ ಕೋರ್ಸ್ ಅನ್ನ ಮಾಡಿ ಬೇಗನೆ ಏನ್ ಮಾಡ್ಕೊಳ್ಳಿ, ಈ ಒಂದು ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡು ಅರ್ಜಿಯನ್ನು ಹಾಕಿ. ಯಾಕಂದ್ರೆ ನೋಡಿ, ಸರ್ಟಿಫಿಕೇಟ್ ಇರಲೇಬೇಕು ಅಂತ ಹೇಳಿದ್ದಾರೆ. ಟೆಂತ್ ಪಿ ಯು ಸಿ ಲೆವೆಲಲ್ಲಿ ಜಸ್ಟ್ ನಾನು ಓದಿದ್ದೇನೆ ಅಂತ ಬಾಯಿಲೆ ಹೇಳಿದ್ರಲ್ಲ, ಆ ಒಂದು ಮೆನ್ಷನ್ ಆಗಿರ್ಬೇಕು ಆ ಸರ್ಟಿಫಿಕೇಟ್ ಅಲ್ಲಿ. ತುಂಬಾ ತುಂಬಾ ಇಂಪಾರ್ಟೆಂಟ್ ನೋಡಿ ಇದು, ಸರಿನಾ? ಸೊ ಹಾಗಾಗಿ ಈಗ ಆಲ್ರೆಡಿ ನಿಮ್ದು ಕಂಪ್ಯೂಟರ್ ಕೋರ್ಸ್ ಮಾಡಿರ್ತೀರ, ಅದು ಇದ್ರೂ ನಡೆಯುತ್ತೆ, ಅಂತ ತೊಂದರೆ ಇಲ್ಲ. ಅದು ನೋಡ್ಕೊಳ್ಳಿ, ನಿಮ್ಮ ಯಾವ ಸಂಸ್ಥೆಯಿಂದ ಪಾಸ್ ಆಗಿದ್ದೀರಾ, ಅದು ಮಾನ್ಯತೆ ಇದೆನಾ, ಪರ್ಮಿಷನ್ ಐತಾ ಇಲ್ಲ ನೋಡ್ಕೊಳ್ಳಿ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಗೊತ್ತಾಯ್ತು ನಿಮಗೆ, ಡಿಗ್ರಿ ಹೊಂದಿರಬೇಕು. ಡಿಗ್ರಿಯಲ್ಲಿ ಇಷ್ಟು ಪರ್ಸೆಂಟ್ ಅಂತ ಏನು ಕೇಳಿಲ್ಲ, ಜಸ್ಟ್ ಪಾಸ್ ಆದ್ರೂ ನೀವು ಅರ್ಜಿಯನ್ನು ಹಾಕ್ಬೋದು. ಜೊತೆಗೆ ಕನ್ನಡವನ್ನು ಓದೋಕೆ, ಬರೆಯೋಕೆ, ಅರ್ಥ ಮಾಡ್ಕೊಳ್ಳೋಕೆ, ಮಾತನಾಡೋಕೆ ಬರ್ತಾ ಇರಬೇಕು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಕನ್ನಡ ಲಿಟ್ರ ಸಾರಿ ಕಂಪ್ಯೂಟರ್ ಲಿಟ್ರಸಿ ಇರಬೇಕಾಗತ್ತೆ. ಕಂಪ್ಯೂಟರ್ ಲಿಟ್ರಸಿ ಅಂದ್ರೆ ಕಂಪ್ಯೂಟರ್ ಸಾಕ್ಷರತೆ, ಅದನ್ನ ಒಂದು ಪ್ರೂಫ್ ಆಗಿ ತೋರಿಸೋದಕ್ಕೆ ನಿಮಗೆ ಒಂದು ಸರ್ಟಿಫಿಕೇಟ್ ಇರಬೇಕು. ನೀವು ಟೆಂತ್ ಅಲ್ಲಿ, ಪಿ ಯು ಸಿಯಲ್ಲಿ, ಡಿಗ್ರಿಯಲ್ಲಿ ಓದಿದ್ರು ನಡೆಯುತ್ತೆ. ಇನ್ ಕೇಸ್ ಓದಿಲ್ಲ ಅಂದ್ರೆ ಒಂದು ಸರ್ಟಿಫಿಕೇಟ್ನ ರೆಡಿ ಮಾಡ್ಕೊಂಡು ಅರ್ಜಿಯನ್ನು ಹಾಕೊಳ್ಳಿ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಗಳು ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ರೆಡಿ ಇರಬೇಕು. ಹಾಗೆ ನೋಡಿ, ಪೇಪರ್ ಡಾಕ್ಯುಮೆಂಟ್ ಯಾವುದೇ ಇರ್ಬೋದು, declared result should be before ಇಪ್ಪತ್ತೊಂದು ಆಗಸ್ಟ್ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಿಫೋರ್ ಜಾಯ್ನಿಂಗ್, ನಿಮಗೆ ನಾಳೆ ಏನು ಜಾಯ್ನಿಂಗ್ ಕೊಡ್ತಾರೆ ಬ್ಯಾಂಕಲ್ಲಿ, ಸೊ ಅವಾಗ ನೀವು ಅದನ್ನು ಸಬ್ಮಿಟ್ ಮಾಡಬೇಕು. ಸೊ ಹಾಗಾಗಿ ಇಪ್ಪತ್ತೊಂದು ಆಗಸ್ಟ್ನ ಒಳಗಡೆನೆ ಬೇಗ ಬೇಗನೆ, ಓಕೆ, ಸ್ಟಾರ್ಟಿಂಗ್ ಫ್ರಮ್ ಟುಡೇನೆ ಎಲ್ಲ ರೆಡಿ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ. ಹಾಗೆ ನಿಮಗೆ ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡಲಾಗುತ್ತೆ. ಏನು ಕ್ರೆಡಿಟ್ ಸ್ಕೋರ್ ಅಂತ ನಾವೇನು ಹೇಳ್ತೇವೆ ಬ್ಯಾಂಕಲ್ಲಿ, ಅದು ಇಲ್ಲಿ ಹೇಳ್ತಾರೆ ನೋಡಿ, ಬ್ಯಾಂಕ್ ಅಕೌಂಟ್ ಇಲ್ಲ ಅಂತಂದ್ರೆ ತೊಂದರೆ ಇಲ್ಲ, ಸರಿನಾ? ಒಂದ್ ವೇಳೆ ಬ್ಯಾಂಕ್ ಅಕೌಂಟ್ ನಾರ್ಮಲ್ ಎಲ್ಲರದು ಇದ್ದೇ ಇರುತ್ತೆ. ಸೊ ಜಸ್ಟ್ ಒಂದು ಏನ್ ಮಾಡ್ತಾರೆ, ಅದನ್ನ ಚೆಕ್ ಮಾಡ್ತಾರೆ ಕರೆಕ್ಟ್ ಆಗಿದೆನಾ ಇಲ್ಲ. ಯಾಕಂದ್ರೆ ನೀವು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಿಮ್ಮ ನಿಮ್ಮ ಸಿಬಿಲ್ ಸ್ಕೋರ್ನ ಚೆಕ್ ಮಾಡಲಾಗುತ್ತೆ. ಸೊ ಗೊತ್ತಾಯ್ತು ನಿಮಗೆ, ಈ ಹುದ್ದೆನ ಅರ್ಜಿ ಸಲ್ಲಿಸೋದಕ್ಕೆ ಡಿಗ್ರಿ ಹೊಂದಿರಬೇಕು, ಒಂದು ಕನ್ನಡ ಮಾತನಾಡೋಕೆ, ಬರೆಯೋಕೆ, ಓದೋಕೆ, ಅರ್ಥ ಮಾಡ್ಕೊಳಕ್ ಆಗ್ತಾ ಇರಬೇಕು, ಕಂಪ್ಯೂಟರ್ ಲಿಟ್ರಸಿ ಹೊಂದಿರಬೇಕು, ಜೊತೆಗೆ ಸರ್ಟಿಫಿಕೇಟ್ ಹೊಂದಿರಬೇಕು, ಇಷ್ಟು ಹೊಂದಿರಬೇಕು ನೋಡಿ. ಓಕೆ, ಹಾಗೆ ಅಪ್ಲಿಕೇಶನ್ ಹಾಕುವಂತ ದಿನಾಂಕ ಒನ್ಸ್ ಅಗೇನ್ ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಆಗಸ್ಟ್ ಒಂದನೇ ತಾರೀಕಿಂದ ಇಪ್ಪತ್ತೊಂದನೇ ಆಗಸ್ಟ್. ಹಾಗೆ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಯಾರೆಲ್ಲ S C S T P W D ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿದ್ದೀರಾ, ನಿಮಗೆ ನೂರ ಎಪ್ಪತ್ತೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಹಾಗೆ ಉಳಿದಂತಹ ಜನರಲ್ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ ನೋಡಿ, including G S T. So ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕುವಾಗ ಅಲ್ಲಿಂದನೇ ಪೇಮೆಂಟ್ ಮಾಡ್ಕೊಳ್ಳಿ. ಈಗ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಅಂಶಕ್ಕೆ ಹೋಗ್ತಾ ಇದ್ದೇವೆ, ಸ್ಟ್ರಕ್ಚರ್ ಆಫ್ the examination, ಯಾವ ತರ ಎಕ್ಸಾಮಿನೇಷನ್ ಇರುತ್ತೆ ಅಂತ ಹೇಳಿ. ಸೊ ನಾವು ವಿಡಿಯೋದ ಆರಂಭದಲ್ಲೇ ಹೇಳಿದ್ವಿ, ಈ ಒಂದು ಎಕ್ಸಾಮ್ ನೋಡಿ ಕನ್ನಡ ಮತ್ತು ಎಸ್ ಕನ್ನಡದಲ್ಲಿರುತ್ತೆ, ಕನ್ನಡದ ಅಭ್ಯರ್ಥಿಗಳಿಗೆ ಕನ್ನಡದಲ್ಲೇ ಇರುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. Preliminary examination, so preliminary examination objective type ಅಂತ ಹೇಳ್ತಾ ಇದ್ದಾರೆ. ಅಬ್ಜೆಕ್ಟಿವ್ ಟೈಪ್ ಅಂದ್ರೆ ಏನ್ sir? M C Q type ಇರ್ತವೆ, ಬರೆಯೋದೇನಿರೋಲ್ಲ. ಕಂಪ್ಯೂಟರ್ ಮುಂದೆ ನಿಮ್ಗೆ ಏನ್ ಮಾಡಬೇಕು, ಒಂದು ಟಿಕ್ ಮಾಡ್ತಾ ಟಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆ ನೋಡಿ, ನೇಮ್ ಆಫ್ the test ಅಂತ ಹೇಳ್ತಾ ಇದ್ದಾರೆ. ಇಂಗ್ಲಿಷ್ ಲ್ಯಾಂಗ್ವೇಜ್ ಇರುತ್ತೆ, ನ್ಯೂಮೆರಿಕಲ್ ಅಬಿಲಿಟಿ ಇರುತ್ತೆ, ಹಾಗೆ ರೀಸನಿಂಗ್ ಎಬಿಲಿಟಿ ಇರುತ್ತೆ. ಹಾಗೆ ಮೀಡಿಯಂ ನೋಡಿ ಇಂಗ್ಲಿಷ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಯಾವುದು ಇಂಗ್ಲಿಷ್ ಲ್ಯಾಂಗ್ವೇಜ್ ಅಫ್ಕೋರ್ಸ್ ಇಂಗ್ಲಿಷ್ ಅಲ್ಲೇ ಇರುತ್ತೆ, ಬಟ್ ನ್ಯೂಮೆರಿಕಲ್ ಎಬಿಲಿಟಿ ಮತ್ತೆ ರೀಸನಿಂಗ್ ಎಬಿಲಿಟಿ ಕನ್ನಡದಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಹಾಗೆ ನೋಡಿ, ನಂಬರ್ ಆಫ್ ಕ್ವಶನ್ಸ್ ಎಷ್ಟೆಷ್ಟಿದಾವೆ ನೋಡ್ಕೊಳ್ಳಿ. ಥರ್ಟಿ ಕ್ವಶನ್ಗೆ ಥರ್ಟಿ ಮಾರ್ಕ್ಸ್, ಹಾಗೆ ನ್ಯೂಮೆರಿಕಲ್ ಎಬಿಲಿಟಿ ತರ್ಟಿ ಫೈವ್ ಮಾರ್ಕ್ಸ್ಗೆ ಥರ್ಟಿ ತರ್ಟಿ ಫೈವ್ ಕ್ವಶನ್ಗೆ ತರ್ಟಿ ಫೈವ್ ಮಾರ್ಕ್ಸ್, ಹಾಗೆ ರೀಸನಿಂಗಿಗೆ ತರ್ಟಿ ಫೈವ್ ಕ್ವಶನ್ಗೆ ತರ್ಟಿ ಫೈವ್ ಮಾರ್ಕ್ಸ್. ಹಾಗೆ ಟೋಟಲ್ ಆಗಿ ನಿಮಗೆ ಒಂದು ತಾಸಿನ ಎಕ್ಸಾಮ್ ಇರುತ್ತೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಹಂಡ್ರೆಡ್ ಕ್ವಶನ್ಗೆ ಹಂಡ್ರೆಡ್ ಮಾರ್ಕ್ಸ್ ಅನ್ನು ಇಟ್ಟಿರ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ candidate have to qualify in each three test by securing cut off. Yes ನೋಡಿ, ಇಲ್ಲಿ ಈ ಮೂರಕ್ಕೂ ಏನು ಕಟ್ ಆಫ್ ನ ಡಿಸೈಡ್ ಮಾಡಿರ್ತಾರೆ, ಇಷ್ಟಿಷ್ಟು ಅಂಕ ತೆಗೆದುಕೊಳ್ಳೇಬೇಕು ಅಂತ ಹೇಳಿ. ಅದು ಯಾರು ಡಿಸೈಡ್ ಮಾಡ್ತಾರೆ? I B P S ಅವರು, ಬೋರ್ಡ್ ಅವರು ಡಿಸೈಡ್ ಮಾಡ್ತಾರೆ. ಅಷ್ಟು ನೀವು ತಗೊಳ್ಳೇಬೇಕಾಗತ್ತೆ. ಓಕೆ, ಈ ಥರ್ಟಿ ಫೈವ್ ಅಲ್ಲಿ ಮಿನಿಮಮ್ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿ ಇಷ್ಟಂತ ತಗೊಳ್ಳೇಬೇಕು ನೀವು, ಕಟ್ ಆಫ್ ಅದನ್ನ ದಾಟ್ಕೊಂಡು ಹೋಗ್ಲೇಬೇಕು. ಸೊ ಹಾಗಾಗಿ ಒಳ್ಳೆ ರೀತಿಯಿಂದ ಸ್ಕೋರ್ ಮಾಡಿ. ಇದರಲ್ಲಿ ಅವರು ಇಷ್ಟೇ ತಗೋಬೇಕಂತ ಏನು ಹೇಳಿಲ್ಲ. ಕಾಂಪಿಟೇಷನ್ ಮೇಲೆ ಏನಾಗುತ್ತೆ, ಈಚ್ ಟೆಸ್ಟ್ ಪ್ರತಿಯೊಂದು ಟೆಸ್ಟ್ ಅಲ್ಲಿ ಏನ್ ಮಾಡ್ತಾರೆ, ಕಟ್ ಆಫ್ ನ ಡಿಸೈಡ್ ಮಾಡ್ತಾರೆ. ಎಕ್ಸಾಂಪಲ್ ಇಂಗ್ಲಿಷ್ ಅಲ್ಲಿ ಮೂವತ್ತಕ್ಕೆ ಇಪ್ಪತ್ತರ ಮೇಲೆ ಬರಬೇಕು ಈ ತರ. ಅದು ಮತ್ತೆ ಕೆಟಗರಿ ವೈಸ್ ಹೋಗುತ್ತೆ ಸರ್, ಮೂವತ್ತಕ್ಕೆ ಇಪ್ಪತ್ತರ ಮೇಲೆ ಬರಬೇಕು. ಹಾಗೆ ನ್ಯೂಮೆರಿಕಲ್ ಆಪ್ಟಿಟ್ಯೂಡ್ ಮೂವತ್ತೈದಕ್ಕೆ ಇಪ್ಪತ್ತೆಂಟರ ಮೇಲೆ ಬರಬೇಕು. ಈ ತರ ಕಟ್ ಆಫ್ ನ ಕಾಂಪಿಟೇಷನ್ ಮೇಲೆ ಏನ್ ಮಾಡ್ತಾರೆ, ನಂಬರ್ ಆಫ್ ಪೋಸ್ಟ್ ಮೇಲೆ ಡಿಸೈಡ್ ಅನ್ನ ಮಾಡ್ತಾರೆ. ಸೊ ಇದ್ರ ಮೂಲಕ ಏನಾಗುತ್ತೆ, ನೀವು ಆನ್ಲೈನ್ ಎಕ್ಸ್ ಆನ್ಲೈನ್ ಮೇನ್ ಎಕ್ಸಾಮಿನೇಷನ್ಗೆ ನೀವೇನಾಗ್ತೀರಾ, ರೀಡೈರೆಕ್ಟ್ ಆಗ್ತೀರಾ. ಇದರಲ್ಲಿ ಯಾರ್ಯಾರೆಲ್ಲ ಕಟ್ ಆಫ್ ನ ದಾಟ್ಕೊಂತೀರಾ ಒಳ್ಳೆ ಅಂಕಗಳಿಂದ, ನಿಮಗೆ ಏನ್ ಸಿಗುತ್ತೆ, ಮೇನ್ಸ್ಗೆ ನೀವು ಬರಬೇಕಾಗುತ್ತೆ. ಮೇನ್ಸ್ ನೋಡಿ, ಇದನ್ನು ಸಹ ಎಂ ಸಿ ಕ್ಯೂ ಟೈಪ್ ಇರ್ತವೆ, ಅಬ್ಜೆಕ್ಟಿವ್ ಟೈಪ್ ಇರ್ತವೆ, ಯಾವುದೇ ರೀತಿ ಬರೆಯೋದಿರಲ್ಲ ಕೆ ಎಸ್ ತರ, ಸರಿನಾ, ಅಥವಾ I A S ತರ. ಮೇನ್ಸ್ ಮೇನ್ಸ್ ಈ I B P S mains clerk exam ಯಾವ ತರ ಇರುತ್ತೆ, ಅಬ್ಜೆಕ್ಟಿವ್ ಟೈಪ್ ಇರುತ್ತೆ. ಸೊ ನೋಡ್ತಾ ಇರ್ಬೋದು ಇದರಲ್ಲಿ ಏನೇನು ಸಬ್ಜೆಕ್ಟ್ ಇರುತ್ತೆ. ಹಾಗಾದ್ರೆ ಜನರಲ್ ಅವೇರ್ನೆಸ್ ಅಥವಾ ಫೈನಾನ್ಷಿಯಲ್ ಅವೇರ್ನೆಸ್ ಇರುತ್ತೆ. ಸೊ ಮೀಡಿಯಂ ಆಫ್ ಮೀಡಿಯಂ ನೋಡಿ, ನಿಮ್ಮ ನಿಮ್ಮ ಆಯ್ತಾ, ನಮ್ಮ ಕನ್ನಡ ಭಾಷೆಯಲ್ಲಿ ಇದನ್ನು ಬರಿಬೋದು. ಹಾಗೆ ನಂಬರ್ ಆಫ್ ಕ್ವಶನ್ಸ್ ನಲ್ವತ್ತು ಕ್ವಶನ್ಗೆ ನಲ್ವತ್ತು ಮಾರ್ಕ್ ಐವತ್ತು ಮಾರ್ಕ್ಸ್ ಇದೆ. ಹಾಗೆ ಟ್ವೆಂಟಿ ಮಿನಿಟ್ಸ್ ಟೈಮಿಂಗ್ ನ ಕೊಟ್ಟಿರ್ತಾರೆ. ಹಾಗೆ ಜನರಲ್ ಇಂಗ್ಲಿಷ್ ಇಂಗ್ಲಿಷ್ ಅಲ್ಲೇ ಇರುತ್ತೆ, ನಲ್ವತ್ತು ಕ್ವಶನ್ಗೆ ನಲ್ವತ್ತು ಮಾರ್ಕ್ಸ್, ಹಾಗೆ ತರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಆನ್ಸರ್ ಮಾಡಬೇಕು. ರೀಸನಿಂಗ್ ಎಬಿಲಿಟಿ ನಲ್ವತ್ತು ಕ್ವಶನ್ಗೆ ಅರವತ್ತು ಮಾರ್ಕ್ಸ್ ಅನ್ನು ಕೊಟ್ಟಿದ್ದಾರೆ, ತರ್ಟಿ ಫೈವ್ ಮಿನಿಟ್ಸ್. ಹಾಗೆ ಕ್ವಾಂಟ್ಸ್ ಅಂತ ನಾವೇನು ಹೇಳ್ತೇವೆ, ತರ್ಟಿ ಫೈವ್ ಕ್ವಶನ್ಗೆ fifty marks. So totally thirty minutes. So total ಆಗಿ ನಿಮಗೆ ಎರಡು ತಾಸು ಮೇನ್ಸಿಗೆ ಎಷ್ಟು ಕೊಡ್ತಾರೆ, ಒನ್ ಟ್ವೆಂಟಿ ಮಿನಿಟ್ಸ್ ಅಂದ್ರೆ ಎರಡು ತಾಸಿನ ಎಕ್ಸಾಮ್ ಇರುತ್ತೆ. ಹಾಗೆ ಎರಡ್ನೂರು ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ, ನೂರ ಐವತ್ತೈದು ಕ್ವಶನ್ಸ್ ಇರ್ತವೆ.
ಸರಿನಾ? ಸೊ ನಿಮಗೆ ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸಿಗೆ ಆಗಿರ್ಬೋದು, ಕ್ಲಾಸ್ ಬೇಕು ಅನ್ನೋದಾಗಿದ್ರೆ ಹೇಳಿ, ಡೆಫಿನೆಟ್ಲಿ ನಾವು ಏನ್ ಮಾಡ್ತೇವೆ, ಈ ಒಂದು previous year question paper analysis ಇರ್ಬೋದು, ಹಾಗೆ ಎಕ್ಸಾಮ್ಗೆ ಬೇಕಾಗಿರುವಂತಹ ಒಳ್ಳೆಯ ಒಂದು ಕಂಟೆಂಟ್ ಅನ್ನು ನಮ್ಮ ಚಾನಲ್ ಕಡೆಯಿಂದ ನಿಮಗೋಸ್ಕರ ಕೊಡ್ತೇವೆ. ಸೊ ಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಸೊ ಅದ್ರ ಮೇಲೆ ನಾವು ಸ್ವಲ್ಪ ಹೋಮ್ವರ್ಕ್ ಅನ್ನು ಮಾಡಿ ನಿಮಗೋಸ್ಕರ ವಿಡಿಯೋವನ್ನು ತರ್ತೇವೆ. ಸೊ ಗೊತ್ತಾಯ್ತು ನಿಮಗೆ ಈ ಒಂದು preliminary examination M C Q type ಇರುತ್ತೆ, ಅಬ್ಜೆಕ್ಟಿವ್ ಟೈಪ್. ಸೊ ಗೊತ್ತಾಯ್ತು, ಹಂಡ್ರೆಡ್ ಕ್ವಶನ್ಗೆ ಹಂಡ್ರೆಡ್ ಮಾರ್ಕ್ಸ್. ಸೊ ಪ್ರತಿಯೊಂದು ಟೆಸ್ಟ್ ಅಲ್ಲಿ ನೀವು ಇಷ್ಟು ಕಟ್ ಆಫ್ ಅಂತ ತೆಗೆದುಕೊಳ್ಳೇಬೇಕು. ಸೊ ಯಾರೆಲ್ಲ ಒಳ್ಳೆ ರೀತಿ ಕಟ್ ಆಫ್ನ ಒಳ್ಳೆ ರೀತಿಯ ಅಂಕಗಳನ್ನು ತೆಗೆದುಕೊಳ್ತೀರಾ ನಿಮಗೆ ಮೇನ್ಸ್ ಎಕ್ಸಾಮಿಗೆ ಕರೀತಾನೆ. So mains exam two hundred marks ಇರುತ್ತೆ, ಐ ನೂರ ಐವತ್ತೈದು ಕ್ವಶನ್ಸ್ ಇರ್ತವೆ, ಎರಡು ತಾಸಿನ ಟೈಮಿಂಗ್ ನ ಕೊಟ್ಟಿರ್ತಾರೆ, ಸರಿನಾ? ಇದರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗಿಲೇಬೇಕಾಗತ್ತೆ ಎಲ್ಲಿ, ಮೇನ್ಸ್ ಅಲ್ಲಿ. ಯಾಕಂದ್ರೆ ಇದ್ರ ಮೇಲೆನೆ ನಿಮಗೆ ಏನ್ ಮಾಡ್ತಾರೆ, ಅಪಾಯಿಂಟ್ಮೆಂಟ್ ಅನ್ನ ಮಾಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು ಈ ಒಂದು okay medium medium of examination ಅಂತೇಳಿ ಇಲ್ಲಿ ಒಂದು ಲಿಸ್ಟ್ ಅನ್ನು ಕೊಟ್ಟಿದ್ದಾರೆ ಪೇಜ್ ನಂಬರ್ ಹದಿನೇಳರಲ್ಲಿ. ಸೊ ಕರ್ನಾಟಕ ನೋಡ್ತಾ ಇರ್ಬೋದು, ಇಂಗ್ಲಿಷ್, ಹಿಂದಿ, ನೋಡಿ ಕನ್ನಡ. ಕನ್ನಡ ಭಾಷೆಯಲ್ಲಿನೂ ನೀವೇನ್ ಮಾಡ್ಬೋದು, ನಮ್ಮ ಪ್ರೀತಿಯ ಕನ್ನಡ ಭಾಷೆಯಲ್ಲಿನೂ ಎಕ್ಸಾಮ್ನ ಕೊಡ್ಬೋದು. ಸೊ ಹಾಗಾಗಿ ಈ ಒಂದು ಆ, ಏನು ಎಕ್ಸಾಮ್ಸ್ಗಳೇನಿದಾವೆ, ಮೇಲಿನ ಎಲ್ಲ ಎಕ್ಸಾಮ್ಸ್ಗಳು, either it is a prelims exam, either it is a mains exam. So English ಅನ್ನ ಒಂದನ್ನ ಬಿಟ್ಟು ಉಳಿದಂತಹ ಎಲ್ಲ ಸಬ್ಜೆಕ್ಟ್ಗಳನ್ನು ನೀವು ಕನ್ನಡದಲ್ಲಿ ಕೊಡಬಹುದು ಆಸ್ಪಿರೆಂಟ್ಸ್. ಓಕೆ, ಹಾಗೆ ನೋಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ಕೇಳ್ತಾರೆ ಯಾವ ಲ್ಯಾಂಗ್ವೇಜ್ ಅಥವಾ ಮೀಡಿಯಂ ಆಫ್ ಕ್ವಶನ್ ಪೇಪರ್ ಬೇಕು ನಿಮಗೆ ಅಂತೇಳಿ. ಸೊ ಅಪ್ಲಿಕೇಶನ್ ಹಾಕುವಾಗ ಬಹಳ ಕೇರ್ಫುಲ್ ಆಗಿ ಮೀಡಿಯಂನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮಗೆ ಹೇಳ್ತಾ ಇದ್ವಿ ಈ ಒಂದು ಪ್ರಿಲಿಮಿನರಿ ಎಕ್ಸಾಮ್ ಮತ್ತೆ ಮೇನ್ಸ್ ಎಕ್ಸಾಮ್ ಅಂತ ಹೇಳಿ ಎರಡು ಎಕ್ಸಾಮ್ಸ್ಗಳು ಇರ್ತವೆ ಅಂತ ಹೇಳಿ. ಇಲ್ಲಿ ನೋಡಿ ಬೋಲ್ಡ್ ಅಕ್ಷರದಿಂದ ಕೊಟ್ಟಿದ್ದಾರೆ, marks obtained in the online main examination only be only be considered ಅಂತ ಹೇಳ್ತಾ ಇದ್ದಾರೆ for the final merit list. ಏನು ಟೂ ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಇದೆ ಮೇನ್ಸ್ ಎಕ್ಸಾಮ್, ಅದರಲ್ಲಿ ಎಷ್ಟು ತೆಗೆದು ತೆಗೆದುಕೊಳ್ತಾರೆ ಅನ್ನೋದ್ರ ಆಧಾರದ ಮೇಲೆ ನಿಮ್ಮ ಫೈನಲ್ ಮೆರಿಟ್ ಅನ್ನು ಡಿಸೈಡ್ ಮಾಡಲಾಗುತ್ತೆ. ಹಾಗೆ ನೋಡಿ ಸ್ಟೇಟ್ ವೈಸ್ ಮತ್ತೆ ಯೂನಿಯನ್ ಟೆರಿಟರಿ ವೈಸ್ ಏನ್ ಮಾಡ್ತಾರೆ, ಕಟ್ ಆಫ್ ನ ಡಿಸೈಡ್ ಮಾಡ್ತಾರೆ. ಸೊ ಹಾಗಾಗಿ ಒಂದು ರಾಜ್ಯದ್ದು ಕಟ್ ಆಫ್ ಅಥವಾ ಒಂದು ರಾಜ್ಯದ ಮಾರ್ಕ್ಸ್ಗಳು ಬೇರೆ ರಾಜ್ಯದ ಒಂದು ಮಾರ್ಕ್ಸ್ಗಿಂತ ವೇರಿಯೇಷನ್ಸ್ಗಳು ಇರ್ತವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಗೊತ್ತಾಗಿದೆ ನಿಮಗೆ ಆಲ್ರೆಡಿ. ಯಾರು ಆಲ್ರೆಡಿ ಈ ಒಂದು ಟೆಂತ್ ಲೆವೆಲ್ ಅಲ್ಲಿ, ಪಿ ಯು ಸಿ ಲೆವೆಲ್ ಅಲ್ಲಿ ಇಲ್ಲಿ ಇಲ್ಲಿ ಹೇಳ್ತಾರೆ ನೋಡಿ, candidate who produce tenth standard certificate ಅಥವಾ above mark sheet certificate evidence of having studied the specific local language will not be required to undergo the local language. So ಅರ್ಜಿ ಹಾಕುವಾಗ ಅಲ್ಲಿ ಕೇಳ್ತಾರೆ, ಸರಿನಾ? ಅಥವಾ ನೀವು ಜಾಯ್ನಿಂಗ್ ಆಗೋಕ್ಕಿಂತ ಮುಂಚೆ ಕೇಳ್ತಾರೆ. ಸೊ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅಫ್ಕೋರ್ಸ್ ನೀವು ಎಸ್ ಎಸ್ ಎಲ್ ಸಿ ಅಲ್ಲಿ ಕನ್ನಡ ಭಾಷೆಯನ್ನು ಓದಿರ್ತೀರ, ಪಿ ಯು ಸಿ ಎಲ್ಲಾದ್ರೂ ಓದಿರ್ತೀರ ಅಥವಾ ಡಿಗ್ರಿ ಎಲ್ಲಾದ್ರೂ ಓದಿರ್ತೀರ ಕನ್ನಡ ಅಭ್ಯರ್ಥಿಗಳು. ಸೊ ನಿಮಗೆ ಇದು ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ಅವಶ್ಯಕತೆ ಇರೋದಿಲ್ಲ. ಉಳಿದಂತ ಏನು ನಾನ್ ಕನ್ನಡಿಗಾಸ್ ಇದ್ದಾರೆ ಅವರಿಗೆ ಜಾಯ್ನಿಂಗ್ ಆಗೋಕ್ಕಿಂತ ಮುಂಚೆ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಅವರಿಗೆ.
The test will be conducted after qualifying. Yes, so ಒಂದ್ ವೇಳೆ ಈ ಒಂದು ಟೆಸ್ಟ್ನ ನೀವು ಬರಿಬೇಕು ಅನ್ನೋದಾಗಿತ್ತು ಅನ್ನುವಂಥ ಪರಿಸ್ಥಿತಿ ಬಂತು ಅನ್ನೋದಾದ್ರೆ ಈ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಆದ್ಮೇಲೆ ನಿಮ್ಗೆ ಏನ್ ಮಾಡ್ತಾರೆ, ಎಕ್ಸಾಮ್ನ ಇಡ್ತಾರೆ. ನೋಡಿ, ಬಹಳ ಇಂಪಾರ್ಟೆಂಟ್ ಇಲ್ಲಿ ನೋಡಿ, candidate who fail to qualify this test will not be offered appointment ಅಂತ ಹೇಳಿದ್ದಾರೆ ಅಂಡ್ ಡಿಸ್ಕ್ವಾಲಿಫೈಡ್, ಆಯ್ತಾ? ಸೊ ಹಾಗಾಗಿ ನೋಡಿ, ಕನ್ನಡದ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಇದೆ. Make the better use of this. Okay, ನಾವು ಆಲ್ರೆಡಿ ಹೇಳ್ತಾ ಇದ್ವಿ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿ. So schedule caste, schedule tribe, O B C ಮತ್ತು ಮೈನಾರಿಟಿ ಅಭ್ಯರ್ಥಿಗಳು including ex service men, P W D ಅಭ್ಯರ್ಥಿಗಳಿಗೆ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಇದು ಯಾವ ತರ ಒಂದು ಎಕ್ಸಾಮ್ ಇರುತ್ತೆ ಅಂತ ಹೇಳಿ ನಿಮಗೆ ಒಂದು ನಾಲೆಜ್ ಬರೋದಕ್ಕೆ. ಬಟ್ ಇಲ್ಲಿ ಹೇಳ್ತಾರೆ ನೋಡಿ, pre examination training no no candidate acquire the right of yes. So ಈ ಒಂದು ಜಸ್ಟ್ ನಾಲೆಜ್ ಬರಲಿ ಅನ್ನುವಂಥ ಒಂದು ಡೆಮೋ ಎಕ್ಸಾಮ್ ಆಗಿರುತ್ತೆ ಹೊರತು ಯಾವುದೇ ರೀತಿ ಅಪಾಯಿಂಟ್ಮೆಂಟ್ ಆಗೋಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅಪಾಯಿಂಟ್ಮೆಂಟ್ ಆಗಬೇಕು ಅಂತಂದ್ರೆ ಪ್ರಿಲಿಮ್ಸ್ ಪಾಸ್ ಆಗಬೇಕು ಹಂಡ್ರೆಡ್ ಮಾರ್ಕ್ಸ್ದು, ಹಾಗೆ ಮೇನ್ಸ್ ಟೂ ಹಂಡ್ರೆಡ್ ಮಾರ್ಕ್ಸ್ದು ಪಾಸ್ ಆಗಬೇಕು. So main examination are two hundred. Okay, yes, ಅದನ್ನ ಹಂಡ್ರೆಡ್ಗೆ ಕನ್ವರ್ಟ್ ಮಾಡ್ಕೊಂಡು ಏನ್ ಮಾಡ್ತಾರಂತೆ ಅವರು ಕಟ್ ಆಫ್ನ ಡಿಸೈಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಪ್ರತಿಯೊಂದನ್ನ ನೀವು ಏನ್ ಮಾಡಬೇಕು, ಈ I B P S ವೆಬ್ಸೈಟ್ನ ನೋಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ ಆಸ್ಪಿರೆಂಟ್ಸ್, ಸೊ ಯಾರೆಲ್ಲ ಕ್ಯಾಸ್ಟ್ ರಿಸರ್ವೇಶನ್ ಕ್ಲೇಮ್ ಮಾಡ್ತಾ ಇದ್ದೀರಾ, ವ್ಯಾಲಿಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲಿ ಅಂತೇಳಿ ಅವರು ಹೇಳಿದ್ದಾರೆ. ಓಕೆ, ಇದು ತುಂಬಾ ಡೀಟೇಲ್ ಆಗಿದೆ. ಇದರ ಒಂದು ಕಾಪಿಯನ್ನು ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಬಟ್ ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ತರ ಪೋಸ್ಟಿಂಗ್ ಇದಾವೆ ಅನ್ನೋದನ್ನ ಒಂದ್ಸಲ ನಿಮಗೆ ತೋರಿಸ್ತೇವೆ. ಓಕೆ ನೋಡಿ, ಪೇಜ್ ನಂಬರ್ ನಲವತ್ಮೂರಕ್ಕೆ ಹೋದಾಗ ನಲವತ್ತ ಮೂರು ಕರ್ನಾಟಕ ಬ್ಯಾಂಕ್ಗಳು, Bank of Baroda, Bank of India, Bank of Maharashtra, Canara Bank, Central Bank of India, Indian Bank, Indian Overseas Bank, P N B, ಹಾಗೆ ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್, ಹಾಗೆ ಯುಕೋ ಬ್ಯಾಂಕ್, ಹಾಗೆ Union Bank of India. So ಸಾವಿರದ ನೂರ ಎಪ್ಪತ್ತು ಪೋಸ್ಟ್ ಇದಾವೆ. ಸೊ ಈ ಒಂದು ಒಳ್ಳೆಯ ಅವಕಾಶವನ್ನು ಕರೆಕ್ಟಾಗಿ ನೀವು ನಿಮ್ಮ ಒಂದು ತಯಾರಿಯನ್ನು ಮಾಡಿಕೊಂಡು ಕ್ರ್ಯಾಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಎಕ್ಸಾಮಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಉತ್ತಮವಾಗಿರುವಂತಹ ವಿಡಿಯೋಗಳು ಬೇಕು ಅನ್ನೋ ಆಗಿತ್ತು ಅಂದ್ರೆ ಆಸ್ ಪರ್ the syllabus ಹಾಗೆ ಹಾಗೆ previous year question paper discussion ಆಗಿರ್ಬೋದು. ಸೊ ನಿಮ್ಮ ಒಂದು ಬೆಟರ್ ಎಕ್ಸಾಮಿನೇಷನ್ನ ಒಂದು ಪರ್ಫಾರ್ಮೆನ್ಸ್ಗೋಸ್ಕರ ವಿಡಿಯೋವನ್ನು ಮಾಡ್ತೇವೆ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ನ ಒಂದ್ಸಲ ನೋಡ್ಕೊಳ್ಳಿ, ಪ್ರಿಲಿಮ್ಸ್ ಮತ್ತೆ ಮೇನ್ಸ್ಗೆ ಇಲ್ಲಿ ಹೈಲೈಟ್ ಮಾಡಿದ್ದೇವೆ ನೋಡಿ. ಆಲ್ರೆಡಿ ಕರ್ನಾಟಕದ ಅಭ್ಯರ್ಥಿಗಳು ಕರ್ನಾ ಕರ್ನಾಟಕ, ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಹಾಗೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ಹಾಗೆ ಉಡುಪಿ. ಇದು ಪ್ರಿಲಿಮ್ಸ್ದು. ಒಂದ್ ವೇಳೆ ನೀವು ಪ್ರಿಲಿಮ್ ಕ್ವಾಲಿಫೈ ಆಯಿತು ಅಂತಂದ್ರೆ ಒಂದ್ಸಗೆ ನೋಡ್ತಾ ಇರ್ಬೋದು, ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಹಾಗೆ ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತೆ ಉಡುಪಿ. ಇಷ್ಟು ಡಿಸ್ಟಿಕ್ಗಳು ಅಥವಾ ಸಿಟಿಗಳು ಏನಾಗಿರ್ತವೆ ಮೇನ್ಸ್ ಎಕ್ಸಾಮ್ದು ಸೆಂಟರ್ಗಳು ಆಗಿರ್ತವೆ.
ಓಕೆ, ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಅನುಕ್ಷರ್ ತ್ರೀ ಅಲ್ಲಿ state wise local language applicable for L L P T, ಈ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್. ಸೊ ನಮ್ಮ ಪ್ರೀತಿಯ ಕರ್ನಾಟಕದಲ್ಲಿ ಕನ್ನಡ, ಸರಿನಾ? ಕನ್ನಡ ಭಾಷೆ ಏನಾಗುತ್ತೆ, ಆಡಳಿತ ಭಾಷೆ ಆಗುತ್ತೆ ಅಥವಾ ಲೋಕಲ್ ಲ್ಯಾಂಗ್ವೇಜ್ ಆಗುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಸರಿನಾ ಫ್ರೆಂಡ್ಸ್? ತುಂಬಾ ಡೀಟೇಲ್ ಆಗಿದೆ, ಬಟ್ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಹಾಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಂತ ಪಾಯಿಂಟ್ ಇಂದ ಏನೆಲ್ಲ ಇಂಪಾರ್ಟೆಂಟ್ ಅದನ್ನೆಲ್ಲ ತಿಳಿಸಿದ್ದೇವೆ. ಸೊ ನಿಮಗೆ ಸರ್ಟಿಫಿಕೇಟ್ಗಳ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ರೆ ಈ ನೋಟಿಫಿಕೇಶನ್ ಅಲ್ಲೇ ಕೊಟ್ಟಿದ್ದಾರೆ ಯಾವ ಸರ್ಟಿಫಿಕೇಟ್ ಯಾವ ತರ ಇರಬೇಕು ಅಂತೇಳಿ. ಸೊ ಅದನ್ನ ನೋಡ್ಕೊಳ್ಳಿ, ಸರಿನಾ? ಎಪ್ಪತ್ನಾಲ್ಕು ಪೇಜಿಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ನಿಮಗೆ ಬೇಕು ಅನ್ನೋದಾದ್ರೆ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡೋಕೆ ಸಿಗುತ್ತೆ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ನಡ್ ಕಮೆಂಟ್ ಅಲ್ಲಿ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಒಂದು ಮಾಹಿತಿಯನ್ನ ನಿಮಗೆ ಟೈಮ್ ಟು ಟೈಮ್ ಕೊಡ್ತಾ ಇರ್ತೇವೆ ಫ್ರೆಂಡ್ಸ್, ಸರಿನಾ? ಹಾಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಎಕ್ಸಾಮ್ಗೆ ಬೇಕಾಗಿರುವಂತಹ ಒಂದು ಉತ್ತಮವಾಗಿರುವಂತಹ ಏನು ಡಿಸ್ಕಷನ್ ಆಗಿರ್ಬೋದು, ಪ್ರೀವಿಯಸ್ ಇಯರ್ ಪೇಪರ್ ಅನಾಲೈಸಿಸ್ ಆಗಿರ್ಬೋದು ನಿಮಗೋಸ್ಕರ ಮಾಡಿಸ್ತೇವೆ ಅಂತ ಹೇಳ್ತಾ I wish you all the best. God bless you all.